ಓಂ ಶ್ರೀ ಗುರುದತ್ತ ದೇವಾಯ ನಮಃ. ಹರಿ ಓಂ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಇವತ್ತು ನಾವು ಯಾವ ವಾರ ಹುಟ್ಟಿದವರ ಒಂದು ಗುಣಲಕ್ಷಣಗಳು ಯಾವ ರೀತಿ ಇರ್ತದೆ ಅಂತ ನಾವು ನೋಡೋಣ. ಲಾಸ್ಟ್ ಟೈಮೇ ನಾನು ಹೇಳಿದ್ದೀನಿ ಇದರ ಬಗ್ಗೆ, ಆದರೂ ಕೂಡ ಬೇರೆ ಬೇರೆ ಗ್ರಂಥದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬರೆದಿರ್ತದೆ. ಕೆಲವೊಂದು ಕೆಲವರಿಗೆ ಸೂಟ್ ಆಗಿರ್ತದೆ, ಹಾಗೆ ಕೆಲವೊಂದು ಕೆಲವರಿಗೆ ಸೂಟ್ ಆಗಿರೋದಿಲ್ಲ. ನೀವು ಗಮನಿಸಿರಬಹುದು ನಾನು ಹೇಳಿದ್ದಂಥ ಒಂದು ವಿಡಿಯೋದಲ್ಲಿ. ಸೊ ಯಾರೆಲ್ಲ ವೀಡಿಯೋಗಳನ್ನು ನೋಡಿಲ್ಲ, ನೀವು ಹೋಗಿ ಆ ವಿಡಿಯೋಗಳನ್ನು ನೋಡ್ಕೋಬೋದು. ಸಬ್ಸ್ಕ್ರೈಬ್ ಮಾಡಿದಾಗ ನಿಮಗೆ ಸಿಗುತ್ತೆ ಎಲ್ಲ ವೀಡಿಯೋಗಳು. ಸೊ ಇವತ್ತು ನಾವು ಎಲ್ಲ ಒಂದು ಏಳು ವಾರಗಳಲ್ಲಿ ಯಾವ ರೀತಿಯಲ್ಲಿ ಫಲ ಇದೆ ಅಂದರೆ, ಒಂದು ವಾರಗಳಲ್ಲಿ ಯಾವ ವಾರ ಹುಟ್ಟಿದವರಿಗೆ ಯಾವ ಯಾವ ಫಲ ಇರ್ತದೆ ಅಂತ ನಾರ್ಮಲಿಯಾಗಿ ನಾವು ನೋಡೋಣ. ಆದಿತ್ಯವಾರ ಹುಟ್ಟಿದವರು ಯಾವ ರೀತಿ ಇರ್ತಾರಂತ ಹೇಳಿದರೆ, ಇವರು ಶೂರರಾಗಿರ್ತಾರಂತೆ. ಓಕೆ, ಶೂರರಾಗಿರ್ತಾರೆ. ಹಾಗೆ ಅವರಿಗೆ ಕೂದಲು ಕಡಿಮೆ ಇರ್ತದೆ. ಕೂದಲು ಅನ್ನೋದು ಸ್ವಲ್ಪ ಕಡಿಮೆ ಇರ್ತದೆ. ಮಕ್ಕಳು ಅಷ್ಟೇ, ನೀವು ಆದಿತ್ಯವಾರ ಹುಟ್ಟಿದ ಮಕ್ಕಳಲ್ಲಿ ನಿಮಗೆ ಗಮನಿಸ್ಬೋದು ಕೂದಲು ಕಡಿಮೆ ಇರ್ತದೆ. ಅಂದರೆ ಮುಂದಕ್ಕೆ ಕೂಡ ಅವರಿಗೆ ಕೂದಲು ಕಡಿಮೆ ಇರ್ತದೆ ಅಂತ. ಕೆಲವರಿಗೆ ನೋಡಿ ಹುಟ್ಟುವ ಮಕ್ಕಳಿಗೇ ತುಂಬ ಕೂದಲು ಇರ್ತದೆ. ಸೊ ಕೆಲವೊಂದು ಮಕ್ಕಳಿಗೆ ಸ್ವಲ್ಪ ಕೂದಲಿರ್ತದೆ, ಎಲ್ಲ ಬೋಳ್ ತಲೆ ಹಾಗೆ ಕಾಣ್ತದೆ ಅಲ್ವಾ. ಸೊ ಆ ರೀತಿಯಾಗಿ ಕೂದಲು ಕಡಿಮೆ ಇರ್ತದಂತೆ ಆದಿತ್ಯವಾರ ಹುಟ್ಟಿದವರಿಗೆ. ಸೊ ಯುದ್ಧದಲ್ಲಿ ಇವರು ವಿಜಯ ಸಾಧಿಸುವವರಾಗಿರ್ತಾರೆ. ಅಂದರೆ ಯುದ್ಧ ಅಂದರೆ ಏನು, ಈಗ ಎಲ್ಲ ಬಿಲ್ಲು ಬಾಣ ಎಲ್ಲ ಹಿಡ್ಕೊಂಡು ಕತ್ತಿ ಎಲ್ಲ ಹಿಡ್ಕೊಂಡು ಯುದ್ಧಕ್ಕೆ ಹೋಗೋದಂತಲ್ಲ. ಆದರೆ ಏನೇ ಒಂದು ಸಿಚುವೇಶನ್ ಬಂದರೂ ಕೂಡ ಇವರು ಫೇಸ್ ಮಾಡಿ ಅದರಲ್ಲಿ ವಿಜಯ ಸಾಧಿಸ್ತಾರೆ, ಗೆಲ್ತಾರೆ ಅಂತ. ಫಿಸಿಕಲಿ ಫಿಟ್ನೆಸ್ ಆಗಿರ್ತಾರೆ. ಮತ್ತು ಮಾನಸಿಕವಾಗಿಯೂ ಯಾವುದೇ ಒಂದು ಯಾವ ಸಿಚುವೇಶನ್ಗಳನ್ನು ಎದುರಿಸುವ ಒಂದು ಪ್ರಮೇಯ ಬಂದರೂ ಕೂಡ ಇವರು ಧೈರ್ಯವಾಗಿ ಅದನ್ನು ನಿಭಾಯಿಸ್ತಾರೆ ಅಂತ ಹೇಳ್ಬೋದು. ಹಾಗೆ ಒಂದು ಕಪ್ಪು ಮಿಶ್ರಿತ ಕೆಂಪು ವರ್ಣ ಇರ್ತದೆ. ಅಂದರೆ ಅವರು ತುಂಬ ಬಿಳಿನೂ ಅಲ್ಲ, ತುಂಬ ಕಪ್ಪುನೂ ಅಲ್ಲ, ಚಂದ ಇರ್ತಾರೆ ಅವರು ಕೂಡ ಅಲ್ವಾ. ಕೆಲವೊಬ್ಬರನ್ನು ನೋಡಿ ಚಂದ ಇರ್ತಾರೆ, ಅವರೆಲ್ಲರೂ ಅದೇ ರೀತಿ ಇರ್ಬೋದು, ಆದಿತ್ಯವಾರ ಹುಟ್ಟಿದ ಮಕ್ಕಳೇ ಇರ್ಬೋದು. ಹಾಗೆ ಪಿತ್ತ ಪ್ರಕೋಪ ಇವರಲ್ಲಿ ಜಾಸ್ತಿ ಇರ್ತದೆ. ಅಂದರೆ ಸ್ವಲ್ಪ ಹೀಟ್ ಬಾಡಿ ಆಗಿರ್ತದೆ. ಯೂರಿನ್ ಆಗಿರಬಹುದು, ಮೋಷನ್ ಆಗಿರ್ಬೋದು, ಯಾವಾಗಲೂ ಹೀಟ್ ಜಾಸ್ತಿಯಾಗಿ ಸ್ವಲ್ಪ ಉರಿಯೋ ಹಾಗೆ ಇರಬಹುದು ಮೈ ಕೂಡ. ಹಾಗೆ ಸಣ್ಣ ಮಕ್ಕಳಿಂದಲೂ ನೀವು ಅನುಭ ಅನುಭವಕ್ಕೆ ಬಂದಿರಬಹುದು, ಮಕ್ಕಳನ್ನು ನೋಡಿರ್ಬೋದು ಇಂಥ ಮಕ್ಕಳನ್ನು. ಹಾಗೆ ದೊಡ್ಡವರಾದ ಮೇಲೆ ಕೂಡ ಇವರಿಗೆ ಇಂಥ ಒಂದು ಬಾಧೆ ಇರಬಹುದು. ನೀವು ಗಮನದಲ್ಲಿ ಇಟ್ಕೊಳ್ಳಿ. ಹಾಗೆ ನೀವು ನಿಮ್ಮನ್ನು ಯಾವ ವಾರ ಹುಟ್ಟಿದ್ದೀರಿ ಅದರ ಮೇಲೆ ನೀವು ತಿಳ್ಕೊಳ್ಳಿ, ನಿಮ್ಮ ಒಂದು ಸರಿಯಾ ಇದೆಯಾ ಇಲ್ವಾ ಅಂತ ನನಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಪಿತ್ತ ಪ್ರಕೃತಿ ಜಾಸ್ತಿ ಆಗಿರ್ತದೆ ಅಂತ ಹೇಳ್ತಾರೆ ಆದಿತ್ಯವಾರ ಹುಟ್ಟಿದ ಅವರಿಗೆ. ಓಕೆ, ಹಾಗೆ ಅಂದರೆ ತುಂಬ ಉತ್ಸಾಹದಲ್ಲಿರ್ತಾರೆ ಇವರು.
ಯಾವಾಗಲೂ ಎಲ್ಲ ವಿಷಯಗಳಲ್ಲೂ ಇವರಿಗೆ ಆಸಕ್ತಿ ಇರ್ತದೆ. ಎಲ್ಲ ಅಂದರೆ ಕೆಲವೊಬ್ಬರನ್ನು ಮೂಡಿಯಾಗಿರ್ತಾರೆ ಅಂತ ಹೇಳ್ತೀವಲ್ಲ, ಸೊ ಆ ರೀತಿ ಇರಲ್ಲ, ತುಂಬ ಚೆನ್ನಾಗಿರ್ತಾರೆ, ಲವಲವಿಕೆಯಿಂದ ಕೂಡಿರ್ತಾರೆ. ಹಾಗೆ ಬಹಳ ಪರಾಕ್ರಮಿಯಾಗಿರ್ತಾರೆ ಇವರು. ತುಂಬ ಚೆನ್ನಾಗಿ ಎಲ್ಲ ಕೆಲಸಗಳನ್ನು, ಕೆಲಸ ಕಾರ್ಯಗಳನ್ನು ಏನೇ ಕೊಟ್ಟರು ಕೂಡ ತುಂಬ ಚೆನ್ನಾಗಿ ನಿಭಾಯಿಸುವಂಥ ಕೌಶಲ್ಯ ಇವರಲ್ಲಿ ಇರ್ತದೆ ಆದಿತ್ಯವಾರ ಹುಟ್ಟಿದವರಲ್ಲಿ. ಮುಂದೆ ನಾವು ನೋಡೋಣ ಸೋಮವಾರ ಹುಟ್ಟಿದವರ ಒಂದು ಫಲ. ಸೋಮವಾರ ಹುಟ್ಟಿದವರು ಯಾವ ರೀತಿ ಇರ್ತಾರೆ? ಚತುರರಾಗಿರ್ತಾರೆ ಅವರು ಕೂಡ, ಹಾಗೆ ಶಾಂತ ಚಿತ್ತರಾಗಿರ್ತಾರೆ, ಹಾಗೆ ಮೃದು ಭಾಷೆಗಳಾಗಿರ್ತಾರೆ, ಹಾಗೆ ನ್ಯಾಯ ನೀತಿ ಇದೆಲ್ಲವನ್ನು ಮತ್ತು ವಿಧಿಗಳನ್ನೆಲ್ಲ ಬಲ್ಲವರಾಗಿರ್ತಾರೆ ಇವರು. ಹಾಗೆ ರಾಜನ ಆಶ್ರಯದಲ್ಲಿ ಇರ್ತಾರೆ. ಅಂದರೆ ಇವರು ರಾಜ ಅಲ್ಲದೇ ಇದ್ದರೂ ಕೂಡ ರಾಜನ ಹತ್ರ ಹತ್ತಿರ ಅವರು ಅವರ ಒಂದು ಡೈರೆಕ್ಷನಲ್ಲಿ ಅಥವಾ ಅವರ ಹತ್ತಿರ ಒಂದು ಜೀವನವನ್ನು ಮಾಡ್ತಾ ಇರ್ತಾರೆ. ನಿಮ್ಮ ಬಾಸ್ ಆಗಿರಬಹುದು ಅಥವಾ ಯಾವುದೇ ಲೀಡರ್ ಆಗಿರಬಹುದು, ಪಕ್ಷದ ಲೀಡರ್ ಆಗಿರ್ಬೋದು, ಅವರ ಒಂದು ಹತ್ತಿರಕ್ಕೆ ತುಂಬ ಹತ್ತಿರದಲ್ಲಿ ನಿಮ್ಮ ಒಂದು ಜೀವನ ಇರಬಹುದು. ತುಂಬ ಒಳ್ಳೆಯ ಜೀವನ ನಿಮಗೆ ಸಿಗ್ತದೆ. ರಾಜನ ಆಶ್ರಯದಲ್ಲಿದ್ದು ಉಪಜೀವನ. ನೀವು ರಾಜ ಆಗಿಲ್ಲದೆ ಇರಬಹುದು, ಆದರೆ ಅವ ಅವರಿಗೆ ಸಮಾನವಾದ ಒಂದು ಜೀವನವನ್ನು ಕೂಡ ಅವರ ಒಂದು ಒಟ್ಟಿಗೆ ನೀವು ಮಾಡ್ತಾ ಇರ್ತೀರಿ. ಓಕೆ, ಹಾಗೆ ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸುವವರು ಸೋಮವಾರದಲ್ಲಿ ಹುಟ್ಟಿದವರು. ಓಕೆ, ಇದನ್ನು ನೀವು ನೋಡ್ಕೊಳ್ಳಿ. ಯಾವ ವಾರ ಹುಟ್ಟಿದವರು ನೀವು ಆಗಿರ್ಬೋದು, ನಿಮ್ಮ ಮನೆಯಲ್ಲಿರುವವರು ಆಗಿರ್ಬೋದು. ಒಂದೊಂದು ಪುಸ್ತಕದಲ್ಲಿ ಒಂದೊಂದು ಗ್ರಂಥದಲ್ಲಿ ಒಂದೊಂದು ರೀತಿಯಾಗಿ ಉಲ್ಲೇಖ ಮಾಡಿದ್ದಾರೆ ಬೇರೆ ಬೇರೆ ಜ್ಯೋತಿಷಿಗಳು ಅಥವಾ ಶಾಸ್ತ್ರಕಾರರು, ವಿಜ್ಞಾನಕಾರರು, ಅಂದರೆ ಖಗೋಳಶಾಸ್ತ್ರಜ್ಞರು ಎಲ್ಲ ಇದ್ದಾರಲ್ಲ. ಸೊ ಆ ರೀತಿ ಅವರು ನಕ್ಷತ್ರಗಳ ಆಧಾರದ ಮೇಲೆ, ವಾರಗಳ ಆಧಾರದ ಮೇಲೆ, ತಿಥಿಗಳ ಆಧಾರದ ಮೇಲೆ, ಗ್ರಹಗಳ ಆಧಾರದ ಮೇಲೆ ಎಲ್ಲವನ್ನು ಲೆಕ್ಕ ಹಾಕ್ಕೊಂಡು ಒಂದು ಬರ್ತಿರ್ತಾರೆ. ಓಕೆ, ಅದನ್ನೆಲ್ಲ ನಾವು ನೋಡಿಕೊಂಡು ಈಗ ನಾವು ಹೇಳುವಂಥದ್ದು, ನಾವೇ ಈಗ ಎಲ್ಲವನ್ನು ಕ್ಯಾಲ್ಕುಲೇಟ್ ಮಾಡುವ ಅಗತ್ಯ ಇಲ್ಲ, ಎಲ್ಲವನ್ನು ಕೊಟ್ಟು ಬಿಟ್ಟಿದ್ದಾರೆ ನಮ್ಮ ಹಿರಿಯರು. ಸೊ ಅದನ್ನು ನೋಡಿಕೊಂಡು ನಾವು ಯಾವ ರೀತಿ ಇದ್ದೇವೆ, ನಮ್ಮಲ್ಲಿ ಏನು ಕೆಟ್ಟ ಗುಣಗಳಿವೆ, ನಮ್ಮಲ್ಲಿ ಏನು ಏನು ಒಳ್ಳೆ ಗುಣಗಳಿವೆ, ಅದನ್ನೆಲ್ಲ ಅಂದರೆ ಈಗ ನಾನು ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಎಲ್ಲಿ ನಾವು ಕರೆಕ್ಷನ್ ಮಾಡ್ಕೋಬೇಕು, ಅದೇ ಜ್ಯೋತಿಷ್ಯ ಅಂದರೆ. ಸೊ ಜ್ಯೋತಿಷ್ಯ ಅಂದರೆ ಬೆಳಕು, ಬೆಳಕು ಮತ್ತು ಕತ್ತಲಿನ ನಡುವೆ ಇರುವಂಥದ್ದು ಗುರು ತೋರಿಸುವ ದಾರಿ ಅಷ್ಟೇ, ಬಿಟ್ಟರೆ ಬೇರೆ ಏನೂ ಇಲ್ಲ. ಒಂದು ಏನೋ ಒಂದು ಸಮಸ್ಯೆ ಇದ್ದರೆ ಅದಕ್ಕೆ ಪರಿಹಾರನೂ ಹಿಂದೆ ಇದೆಯಲ್ವಾ. ಸೊ ಕಷ್ಟ ಇದ್ದ ಮೇಲೆ ಸುಖನೂ ಹಿಂದೆ ಬರ್ತದೆ. ಸೊ ಯಾವ ಟೈಮಲ್ಲಿ ಬರ್ತದೆ, ಹೇಗೆ ಬರ್ತದೆ, ಎಲ್ಲಿ ನಮಗೆ ತಪ್ಪಾಗ್ತದೆ, ಅದನ್ನೆಲ್ಲ ನೋಡ್ಕೊಳ್ಳಿಕ್ಕೆ ವಿಷಯಗಳು ಅನುಕೂಲಕ್ಕೆ ಬರ್ತದೆ. ಅದಕ್ಕೋಸ್ಕರ ನಾನು ಇದನ್ನೆಲ್ಲ ಹೇಳ್ತಾ ಇದ್ದೇನೆ, ಬಿಟ್ಟರೆ ಬೇರೆ ಏನೂ ಇಲ್ಲ.
ಹಾಗೆ ಮಂಗಳವಾರ ಜನಿಸಿದವರು ಯಾವ ರೀತಿ ಮಾತಾಡ್ತಾರಂತ ಹೇಳಿದರೆ ಸ್ವಲ್ಪ ವಕ್ರವಾಗಿ ಮಾತಾಡ್ತಾರಂತೆ. ಅವರ ಮಾತುಗಳು ಸ್ವಲ್ಪ ಬೇರೆ ರೀತಿಲಿ ಇರ್ತದೆ ಅಂತ ಹೇಳ್ತಾರೆ. ಹಾಗೆ ಯುದ್ಧ ಪ್ರಿಯರು, ಅವರಿಗೆ ಯುದ್ಧ ಮಾಡೋದಂದರೆ ತುಂಬ ಇಷ್ಟ ಆಗುತ್ತೆ. ರಾಜನ ಮಂತ್ರಿ ಆಗಿರ್ತಾರೆ, ಅಂದರೆ ಅವರೇ ರಾಜ ಆಗಿರೋದಿಲ್ಲ, ಮನ್ ರಾಜನ ಮಂತ್ರಿ ಆಗಿರ್ತಾರೆ. ಇದು ಆ ಕಾಲದಲ್ಲಿ ಬರೆದಿರುವಂಥದ್ದು, ಈ ಕಾಲದಲ್ಲಿ ರಾಜ ರಾಣಿ ಅದೆಲ್ಲ ಇಲ್ಲ. ಹಾಗೆ ಸ್ವಲ್ಪ ಒಳ್ಳೆಯ ಜೀವನವನ್ನೇ, ಮಂತ್ರಿ ಥರ, ರಾಜ ಥರ ಅಲ್ಲ, ಮಂತ್ರಿ ಥರ ಜೀವನವನ್ನು ನಡೆಸ್ತಾ ಇರ್ತಾರೆ. ಹಾಗೆ ಭೂಮಿಯಿಂದ ಸೌಕರ್ಯಗಳೆಲ್ಲವೂ ಇರ್ತದೆ ಇವರಿಗೆ. ತಾಯಿ ಕಡೆಯಿಂದ ಆಗಿರಬಹುದು, ಗಂಡನ ಕಡೆಯಿಂದ ಏನೇ ಆಗಿರ್ಬೋದು, ಇವರು ಇವರಿಗೆ ಭೂಮಿ ಅಂತ ಇರ್ತದೆ. ಸ್ವತಃ ಅವರೇ ಅರ್ಜಿತ ಮಾಡ್ಕೋಬಹುದು ಅಥವಾ ಅವರಿಗೆ ಪಿತ್ರಾರ್ಜಿತವಾಗಿ ಬಂದಿರಬಹುದು. ಏನೇ ಆದರೂ ಕೂಡ ಇವರಿಗೆ ಭೂಮಿಯಿಂದ ಲಾಭ ಇದೆ. ತುಂಬ ಚೆನ್ನಾಗಿ ಭೂಮಿಯ ವ್ಯವಹಾರಗಳನ್ನು ಕೂಡ ಇವರು ಮಾಡ್ತಾರೆ. ಯಾಕಂದರೆ ಮಂಗಳವಾರ ಹುಟ್ಟಿದಳು, ಕುಜ ಅಂದರೆ ಭೂಮಿಕಾರಕ, ಸೊ ಅದಕ್ಕೋಸ್ಕರ. ಹಾಗೆ ತುಂಬ ತೀವ್ರವಾದ ಸ್ವಭಾವ ಇವರದ್ದಾಗಿರ್ತದೆ. ಅಂದರೆ ಎಲ್ಲದಕ್ಕೂ ಬೇಗ ಕೋಪ ಮಾಡ್ಕೊಳ್ಳೋದಾಗಿರ್ಬೋದು, ಬೇಗ ಡಿಸಿಷನ್ ತಗೊಳ್ಳೋದಾಗಿರ್ಬೋದು, ಬೇಗ ಒಂದು ಜಗಳಕ್ಕೆ ನಿಲ್ಲೋದಾಗಿರ್ಬೋದು, ಬೇಗ ಒಂದು ಯುದ್ಧಕ್ಕೆ ಉತ್ಸಾಹ ತೋರೋದಾಗಿರ್ಬೋದು, ಇದೆಲ್ಲ ಇದೆಲ್ಲ ಇವರಿಗೆ ಇರ್ತದೆ. ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳೋದು ಒಳ್ಳೆಯದು ಮಂಗಳವಾರ ಹುಟ್ಟಿದವರು. ಓಕೆ, ನೀವು ಕೆಟ್ಟವರು ಅಂತ ಹೇಳ್ತಾ ಇಲ್ಲ, ಎಲ್ಲ ರೀತಿಯಿಂದಲೇ ಒಳ್ಳೆಯದು. ಆದರೆ ನಿಮ್ಮನ್ನು ನೀವು ತಿದ್ಕೊಳ್ಳೋದು, ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳೋದು ಮಾಡಿಕೊಳ್ಳೇಬೇಕು ಅಂತ ಅಷ್ಟೆ. ಹಾಗೆ ಬುಧವಾರ ಹುಟ್ಟಿದವರು ಯಾವ ರೀತಿ ಇರ್ತೀರಿ ಅಂತ ಹೇಳಿದರೆ, ತುಂಬ ಸುಂದರವಾಗಿರ್ತೀರಿ. ಹಾಗೆ ಮಧುರ ಭಾಷೆಗಳು, ನಿಮ್ಮ ಮಾತನ್ನು ಕೇಳಲಿಕ್ಕೆ ಸಾಫ್ಟ್ನೆಸ್ ಆಗಿರ್ತದೆ, ತುಂಬ ಚೆನ್ನಾಗಿರ್ತದೆ. ಹಾಗೆ ಶ್ರೀಮಂತರಾಗಿರ್ತೀರಿ, ಕಲಾ ಕೌಶಲ್ಯ ಉಳ್ಳವರು, ಮಾತಿನಲ್ಲಿ ಆಗಿರ್ಬೋದು, ನೋಡುವ ರೀತಿಯಲ್ಲಿ ಆಗಿರ್ಬೋದು, ಕಲೆ ಮತ್ತು ಕೌಶಲ್ಯ ನಿಮ್ಮಲ್ಲಿ ಇರ್ತದೆ, ಅದನ್ನು ತೋರ್ಪಡಿಸುವ ರೀತಿಯಲ್ಲಿ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಹಾಗೆ ಹಾಗೆ ಕಲೆಗಳಾಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ನೀವು ಇಂಟ್ರೆಸ್ಟನ್ನು ಹೊಂದಿರ್ತೀರಿ ಅಂತ. ಸೊ ಅದಾದಮೇಲೆ ವ್ಯಾಪಾರದಲ್ಲಿ ಕೂಡ ನಿಪುಣರಾಗಿರ್ತೀರಿ ನೀವು. ಹಾಗೆ ವಿದ್ವಾನ್ಗಳಾಗಿ ಆಗಿರ್ತೀರಿ. ಅಂದರೆ ಇವಾಗ ವಿದ್ವತ್ತನ್ನು ಪಡೆದವರು ವಿದ್ವಾನ್ಗಳು, ಎಲ್ಲ ವಿಷಯಗಳನ್ನು ತಿಳ್ಕೊ ತಿಳ್ಕೊಳ್ಳೋಕ್ಕೆ ಅವರಿಗೆ ಆಸೆ ಇರ್ತದೆ, ಹಾಗೆ ತಿಳ್ಕೊಳ್ತಾರೆ. ಎಲ್ಲ ಗುಣಗಳನ್ನು ಅರಿತಿರುವವರಾಗಿರ್ತೀರಿ, ಎಲ್ಲ ಗುಣಗಳನ್ನು ಕೂಡ ನೀವು ಅರಿತಿರ್ತೀರಿ ಅಂತ. ಹಾಗೆ ಗುರುವಾರ ಹುಟ್ಟಿದವರ ಒಂದು ಫಲ ಹೇಗಿದೆ ಅಂತ ನೋಡೋದಾದರೆ, ಗುರುವಾರ ಹುಟ್ಟಿದವರು ವಿದ್ವಾನ್ಗಳಾಗಿರ್ತೀರಿ, ಹಾಗೆ ಧನವಂತರಾಗಿರ್ತೀರಿ. ನಿಮ್ಮ ಹತ್ರ ತುಂಬ ವಿದ್ವತ್ತಿರುತ್ತೆ, ವಿದ್ಯೆ ಇರುತ್ತೆ. ವಿದ್ಯೆಯನ್ನು ನೀವು ವಿದ್ಯೆಯಲ್ಲಿ ನೀವು ಪಾಂಡಿತ್ಯವನ್ನು ಪಡೆದಿರ್ತೀರಿ. ಹಾಗೆ ಧನವಂತರು ಕೂಡ ಆಗಿರ್ತೀರಿ, ಹಣ ಇರುತ್ತೆ ಚೆನ್ನಾಗಿ. ಹಾಗೆ ಗುಣ ಸಂಪನ್ನರಾಗಿರ್ತೀರಿ, ಒಳ್ಳೆ ಗುಣ ಇರ್ತದೆ. ಹಾಗೆ ನೀವು ಒಂದು ರಾಜನ ಮಟ್ಟಿಗೆ ನೀವು ಇರ್ತೀರಿ. ನಿಮ್ಗೆ ಏನು ಇಷ್ಟನೋ ಅದನ್ನು ಪಡೆದುಕೊಳ್ಳೋ ಒಂದು ತಾಕತ್ತಿರ್ತದೆ ನಿಮ್ಮ ಹತ್ರ.
ಒಂದು ಎಲ್ಲವನ್ನು ಪಡೆದುಕೊಳ್ಳುವಂಥ ಒಂದು ನಿಮಗೇನು ಇಷ್ಟ ಅದನ್ನು ನೀವು ಪಡ್ಕೊಳ್ತೀರಿ. ಎಷ್ಟೇ ಕಷ್ಟ ಆದರೂ ಕೂಡ, ಎಷ್ಟೇ ಏನೇ ಮಾಡಿದರೂ ಕೂಡ. ಅಂದರೆ ರಾಜ ಏನು ಮಾಡ್ತಾನೆ, ಇಷ್ಟಪಟ್ಟದ್ದನ್ನು ಅವನು ಪಡ್ಕೊಳ್ತಾನೆ. ಏನೇ ಮಾಡಿ ಆದರೂ ಕೂಡ ಅದನ್ನು ಪಡ್ಕೊಳ್ಳುವ ಒಂದು ಸ್ವಭಾವ ರಾಜನಲ್ಲಿರ್ತದೆ. ಸೊ ಹಾಗೆಯೇ ನಿಮ್ಮಲ್ಲಿ ಕೂಡ ಗುರುವಾರ ಹುಟ್ಟಿದವರಲ್ಲಿ ಕೂಡ ಈ ಒಂದು ಟ್ಯಾಲೆಂಟ್ ಇರ್ತದೆ. ಶ್ರೇಷ್ಠ ಆಚಾರ್ಯ ಮತ್ತು ಫೇಮಸ್ ಆಗಿರ್ತಾರೆ. ಅಂದರೆ ಗುರುವಾರ ಹುಟ್ಟಿದವರು teacher ಆಗಿರಬಹುದು, ಗುರುಗಳಾಗಿರಬಹುದು, ಹಾಗೆ ಜ್ಯೋತಿಷ್ಯರಾಗಿರ್ಬೋದು, ಅಥವಾ ಒಂದು ಪುರೋಹಿತರಾಗಿರಬಹುದು, ಒಳ್ಳೆ ಒಳ್ಳೆ ಪಂಡಿತರಾಗಿರ್ಬೋದು. ಈ ರೀತಿಯಲ್ಲಿ ಅಂದರೆ ವಿದ್ಯೆಗೆ ಕಾರಕ ಗುರು ಅಲ್ವಾ, ಸೊ ಗುರುವಿನ ತತ್ವವನ್ನು ಅವನು ಜಾಸ್ತಿ ಮಾಡ್ತಾನೆ. ಹಾಗೆ ತುಂಬ ಫೇಮಸ್ ಆಗಿರ್ತಾನೆ ಅವರನ್ನು. ಸೊ ನೀವು ಫೇಮಸ್ ಆಗಿರ್ತೀರಿ, ಧನವಂತರಾಗಿರ್ತೀರಿ, ಒಳ್ಳೆಯ ಗುಣಗಳನ್ನು ಪಡೆದಿರ್ತೀರಿ, ಹಾಗೆ ಏನೇ ಬಯಸಿದ್ರು ಕೂಡ ನಿಮಗೆ ಪಡ್ಕೊಳ್ಳುವಂಥ ಒಂದು ಕೆಪಾಸಿಟಿ ಇರುತ್ತೆ. ಸೊ ಒಳ್ಳೆಯದಾಗಿರುತ್ತೆ. ಓಕೆ, ಶುಕ್ರವಾರ ಹುಟ್ಟಿದವರು ಯಾವ ರೀತಿ ಇರ್ತೀರಿ ಅಂತ ಹೇಳಿದರೆ, ಶುಕ್ರವಾರ ಹುಟ್ಟಿದವರಿಗೆ ಕೂದಲು ಗುಂಗುರಾಗಿರ್ತದೆ, ನೀಳವಾಗಿರುತ್ತೆ, ಉದ್ದವಾಗಿರುತ್ತೆ. ಹಾಗೆ ಹಸನ್ಮುಖಿಗಳಾಗಿರ್ತೀರಿ, ಯಾವಾಗ ಮುಖದಲ್ಲಿ ನಗು ಇರ್ತದೆ, ಅಂದರೆ ಹಸನ್ಮುಖಿಯಾಗಿರ್ತೀರಿ. ಹಾಗೆ ಬುದ್ಧಿವಂತರಾಗಿರ್ತೀರಿ, ಹಾಗೆ ಶ್ವೇತ ವಸ್ತ್ರಧಾರಿಯಾಗಿರ್ತೀರಿ. ಯಾವಾಗಲೂ ಕೂಡ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಲಿಕ್ಕೆ ನಿಮಗೆ ಇಷ್ಟ ಆಗುತ್ತೆ. ಅಥವಾ ನೀವು ನಿಮ್ಮ ಒಂದು ಉದ್ಯೋಗ ಆಗಿರ್ಬೋದು, ಅಥವಾ ನಿಮ್ಮ ಯೂನಿಫಾರ್ಮ್ ಆಗಿರ್ಬೋದು, ಅಥವಾ ಒಂದು ನಿಮ್ಮ ಇಷ್ಟ ಇಷ್ಟ ಆಗಿರ್ಬೋದು, ಅದು ನಿಮಗೆ ಒಂದು ಬಿಳಿಯ ಬಣ್ಣದ ಬಟ್ಟೆಯನ್ನು ಧರಿಸೋ ಹಾಗೆ ನಿಮಗೆ ಮಾಡುತ್ತೆ. ಹಾಗೆ ಎಲ್ರಿಗೂ ಪ್ರೀತಿ ಮಾಡೋ ಹಾಗೆ ನೀವಿರ್ತೀರಿ, ನಿಮ್ಮನ್ನು ಎಲ್ರಿಗೂ ಎಲ್ರಿಗೂ ನೀವು ಇಷ್ಟ ಆಗ್ತೀರಿ. ಹಾಗೆ ಸನ್ಮಾರ್ಗಿ ಆಗಿರ್ತೀರಿ, ಅಂದರೆ ಸನ್ಮಾರ್ಗದಲ್ಲಿ ನಡೆಯುವ ಹಾಗೆ ಎಲ್ಲರನ್ನು ಮಾಡ್ತೀರಿ, ಅಥವಾ ನೀವೇ ಸನ್ಮಾರ್ಗದಲ್ಲಿ ನಡಿತೀರಿ ಶುಕ್ರವಾರ ಹುಟ್ಟಿದವರು. ಹಾಗೆ ಶನಿವಾರ ಹುಟ್ಟಿದವರು ಯಾವ ರೀತಿ ಇರ್ತೀರಿ ಅಂತ ಹೇಳಿದರೆ, ಬೇಗ ಒಂದು ವೃದ್ಧಾಪ್ಯ ಅನ್ನೋದು, ಅಂದರೆ ಮುದಿತನ ಅನ್ನೋದು ನಿಮಗೆ ಅಕಾಲದಲ್ಲಿ ಬರ್ತದೆ, ಬೇಗ ಬರ್ತದೆ. ಹಾಗೆ ಸ್ವಲ್ಪ ಅದರಿಂದ ಪೀಡಿತರಾಗಿರ್ತೀರಿ, ಹಾಗೆ ಬಲಹೀನನಾಗಿರ್ತೀರಿ, ಸ್ವಲ್ಪ ಬಲ ಇರೋದಿಲ್ಲ, ಶಕ್ತಿಗಳು ಕುಂದುತ್ತೆ. ಹಾಗೆ ಸ್ಕಿನ್ ಆಗಿರ್ಬೋದು, ನರ ದೌರ್ಬಲ್ಯ ಆಗಿರ್ಬೋದು, ಮಂಡಿ ನೋವು, ಎಲ್ಲ ವಿಚಾರದಲ್ಲೂ ನಿಮಗೆ ಒಂದು ಏಜ್ಡ್, ಸ್ವಲ್ಪ ನೋಡು ನೋಡುವಾಗಲೇ ಏಜ್ಡ್ ಥರ ಇರಬಹುದು. ದುರ್ಬಲ ಶರೀರ, ಅಂದರೆ ನಿಮ್ಮ ಒಂದು ದೇಹ ಕೂಡ ದುರ್ಬಲ ಆಗ್ತದೆ, ಸ್ಟಾರ್ಟಿಂಗಿಂದಲೇ ಅದೇ ರೀತಿ ಇರಬಹುದು. ಹಾಗೆ ತಮೋಗುಣಿಗಳಾಗಿರ್ತೀರ. ತಮೋಗುಣಿ ಅಂತ ಹೇಳಿದರೆ ತಾಮಸ ಗುಣ, ಅತಿ ಆಸೆ ಆಗಿರ್ಬೋದು, ಇನ್ನೊಬ್ಬರ ವಸ್ತುಗಳನ್ನು ಆಸೆ ಪಡುವುದಾಗಿರ್ಬೋದು. ಹಾಗಿದ್ದೀರಿ ಅಂತ ಹೇಳೋದಲ್ಲ, ತಮೋಗುಣ ಅಂತ ಹೇಳಿದರೆ ಏನು ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಸೊ ಇನ್ನೊಬ್ಬರ ಹೆಂಡತಿಯನ್ನು ಬಯಸೋದಾಗಿರ್ಬೋದು, ಇನ್ನೊಬ್ಬರ ಗಂಡನನ್ನು ಬಯಸೋದಾಗಿರ್ಬೋದು, ಅಥವಾ ಇನ್ನೊಂದು ಮನೆಯ ವಸ್ತುಗಳನ್ನು ಬ ಬಯಸೋದಾಗಿರ್ಬೋದು, ತನ್ನಲ್ಲಿ ಇಲ್ಲದ್ದನ್ನು ಇನ್ನೊಬ್ಬರಿಂದ ಆಸೆ ಪಡೋದಾಗಿರ್ಬೋದು, ಅಥವಾ ತನ್ನಲ್ಲಿ ಇಲ್ಲ, ಇನ್ನೊಬ್ಬರಲ್ಲೂ ಇರಬಾರ್ದು ಅನ್ನೋ ಒಂದು ಗುಣ. ಹಾಗೆ ತನ್ನಲ್ಲಿ ತನಗೆ ಬೇಕು, ಇನ್ನೊಬ್ಬರಲ್ಲಿ ಇದ್ದದ್ದು ನನಗೂ ಕೂಡ ಬೇಕು ಅನ್ನೋ ಒಂದು ಅತಿ ಆಸೆ ಆಗಿರ್ಬೋದು. ತಮೋಗುಣ ಅಂದರೆ ಹೀಗೆ ಬರುತ್ತೆ. ಓಕೆ, ಹಾಗೆ ಕ್ರೂರಿಯಾಗಿರ್ತಾರೆ. ಕ್ರೂರಿ ಅಂತ ಹೇಳಿದರೆ ಇನ್ನೊಬ್ಬರಿಗೆ ನೋವಾದರೂ ಪರವಾಗಿಲ್ಲ, ನನಗೆ ಖುಷಿ ಆಗಬೇಕು ಅನ್ ಅನ್ನೋ ಒಂದು ಗುಣ ಇರ್ತದೆ ಶನಿವಾರ ಹುಟ್ಟಿದವರಿಗೆ. ಸೊ ಈ ಒಂದು ಮಂಗಳವಾರ ಮತ್ತು ಶನಿವಾರ ಹುಟ್ಟಿದವರಲ್ಲಿ ಮಾತ್ರ ಈ ಒಂದು ಸಮಸ್ಯೆ, ಮಂಗಳವಾರ ಮತ್ತು ಶನಿವಾರ ಹುಟ್ಟಿದವರಲ್ಲಿ ಮಾತ್ರ ನಮಗೆ ಈ ಒಂದು ಸಮಸ್ಯೆಗಳು ಕಾಡ್ತದೆ. ಸೊ ಅದನ್ನು ಆದಷ್ಟು ಆ ಗುಣಗಳನ್ನು ಕಡಿಮೆ ಮಾಡಿಕೊಂಡು ಚೆನ್ನಾಗಿರೋದು ಒಳ್ಳೆಯದು. ಇಂಥ ಒಂದು ಸಮಸ್ಯೆ ಜಾಸ್ತಿ ಜಾಸ್ತಿ ಆಗ್ತಾ ಇದೆ, ನಿಮಗೇನೆ ಅರಿವಾಗ್ತಾ ಇದೆ ಅಂತ ನಿಮಗೆ ಅನಿಸಿದರೆ ಶನಿವಾರ ಹುಟ್ಟಿದವರಿಗೆ ಒಂದು ಪರಿಹಾರವಾಗಿ ನಮ್ಮ ನೇಚರ್ ಕಡಿಮೆ ಆಗಬೇಕು, ಈ ರೀತಿ ಇದೆ, ಕನ್ಫರ್ಮ್ ಆಗಿದೆ, ಅಥವಾ ನೀವು ಇಲ್ಲ ನಾವು ಶನಿವಾರ ಹುಟ್ಟಿದ್ದೀವಿ ಅಥವಾ ಮಂಗಳವಾರ ಹುಟ್ಟಿದ್ದೀವಿ, ನಾವು ಈ ರೀತಿ ಇಲ್ಲ, ನಮಗೇನು ಸಮಸ್ಯೆ ಇಲ್ಲ, ನಾವು ಚೆನ್ನಾಗಿದ್ದೀವಿ, ಬೇರೆಯವರಿಂದ ಏನೂ ಕಂಪ್ಲೇಂಟ್ ಬರ್ತಾ ಇಲ್ಲ, ನಮಗೆ ಎಲ್ಲ ಚೆನ್ನಾಗಿದೆ ಅಂತ ಇದ್ದರೆ ಪರವಾಗಿಲ್ಲ, ನೀವು ದಾನ ಮಾಡುವ ಅಗತ್ಯನೇ ಇಲ್ಲ. ಸೊ ಯಾರಿಗೆ ನನ್ನ ನನ್ನ ನೇಚರ್ನಲ್ಲಿ ಬದಲಾವಣೆ ಆಗಬೇಕು, ನನ್ನಲ್ಲಿ ಇರುವಂತಹ ನೆಗೆಟಿವಿಟಿಯು ದೂರ ಆಗಬೇಕು, ಮುಂದೆ ಪ್ರಾಬ್ಲಮ್ ಆಗಬಾರ್ದು ಅಥವಾ ಈಗಲೇ ಪ್ರಾಬ್ಲಮ್ ಪ್ರಾಬ್ಲಮ್ ಆಗ್ತಿದೆ ಅನ್ನುವವರು ಪರ್ಟಿಕ್ಯುಲರ್ ಇಂಥ ಗ್ರಹಕ್ಕೆ ಇಂಥ ವಸ್ತುಗಳನ್ನೇ ಕೊಡಬೇಕು ಅಂತ ಇರುತ್ತೆ ಇಂಥ ವಾರ. ಸೊ ಆ ರೀತಿಯಾಗಿ ಮೂರು ತಿಂಗಳು ಮಾಡಿದಾಗ ನಿಮಗೆ ಕಂಟಿನ್ಯೂಸ್ ಆಗಿ ಮೂರು ತಿಂಗಳು ಮಾಡಿದಾಗ ನಿಮಗೆ ಅದ್ಭುತವಾದ ಪರಿಹಾರ ದೊರೀತದೆ. ಯಾಕಂತ ಹೇಳಿದರೆ ಆ ತತ್ವ ನಿಮ್ಮಿಂದ ಹೋಗ್ತದೆ, ನೆಗೆಟಿವಿಟಿ ಹೋಗ್ತದೆ, ಅದು ನಿಮ್ಮನ್ನು ಆಳೋದಿಲ್ಲ, ನೀವು ಅದನ್ನು ಆಳಲಿಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಸೊ ಇಷ್ಟೇ ಒಂದು ವಿಚಾರ. ಅದನ್ನು ನೀವು ಕರೆಕ್ಟಾಗಿ ಮಾಡಿದಾಗ ನಿಮಗೆ ಒಳ್ಳೆಯ ಫಲಗಳನ್ನು ನೀವು ಪಡಿಬೋದು. ಇಷ್ಟು ಹೇಳ್ತಾ ಇವತ್ತಿನ ಎಪಿಸೋಡನ್ನು ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ರಾಧೆ ರಾಧೆ.